Shivamogga ಜಿಲ್ಲಾ ಸಹಕಾರ ಯೂನಿಯನ್ ನಿಯಮಿತ shivamogga ಇದರ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಸ್ಥಾನಕ್ಕೆ ಆಗಸ್ಟ್ ಹದಿನಾರರಂದು ನಡೆದ ಚುನಾವಣೆಯಲ್ಲಿ ಎಚ್ ಯು ಸುರೇಶ್ ವಾಟಗೋಡು ಇವರು ಅಧ್ಯಕ್ಷರಾಗಿ ಹಾಗೂ ಎಚ್ ಎಸ್ ಸಂಜೀವಕುಮಾರ್ ಇವರು ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ. Shivamogga ಉಪವಿಭಾಗದ ಸಹಕಾರ ಸಂಘಗಳ ಸಹಾಯಕ ನಿಬಂಧಕರು ಹಾಗೂ ರಿಟರ್ನಿಂಗ್ ಅಧಿಕಾರಿ ಟಿವಿ ಶ್ರೀನಿವಾಸ್ ಘೋಷಿಸುತ್ತಾರೆ ಎಂದು ಜಿಲ್ಲಾ ಸಹಕಾರ ಯೂನಿಯನ್ ನಿಯಮಿತದ ಸಿಇಒ ಯಶವಂತ್ ಕುಮಾರ್ ತಿಳಿಸಿದ್ದಾರೆ. Shivamogga ಜಿಲ್ಲಾ ಸಹಕಾರ ಯೂನಿಯನ್ ನಿಯಮಿತ shivamogga ಇದರ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಸ್ಥಾನಕ್ಕೆ ಆಗಸ್ಟ್ ಹದಿನಾರರಂದು ನಡೆದ ಚುನಾವಣೆಯಲ್ಲಿ ಎಚ್ ಯು ಸುರೇಶ್ ವಾಟಗೋಡು ಇವರು ಅಧ್ಯಕ್ಷರಾಗಿ ಹಾಗೂ ಎಚ್ ಎಸ್ ಸಂಜೀವಕುಮಾರ್ ಅವರು ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ. Shivamogga ಉಪವಿಭಾಗದ ಸಹಕಾರ ಸಂಘಗಳ ಸಹಾಯಕ ನಿಬಂಧಕರು ಹಾಗೂ ರಿಟರ್ನಿಂಗ್ ಅಧಿಕಾರಿ ಟಿವಿ ಶ್ರೀನಿವಾಸ್ ಘೋಷಿಸಿರುತ್ತಾರೆ ಎಂದು ಜಿಲ್ಲಾ ಸಹಕಾರ ಯೂನಿಯನ್ ನಿಯಮಿತದ ಸಿಇಒ ಯಶವಂತ್ ಕುಮಾರ್ ಹೆಚ್ ತಿಳಿಸಿದ್ದಾರೆ.